ಎಲ್ಲರಿಗೂ ನಮಸ್ಕಾರ. ಈ ಒಂದು ತರಗತಿಯಲ್ಲಿ ನಾವು 10ನೇ ತರಗತಿಯ ದ್ವಿತೀಯ ಭಾಷೆ ಕನ್ನಡ, ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡದ ಒಂದು ವಾಕ್ಯದಲ್ಲಿ ಉತ್ತರಿಸಿ, ಅದು ಪಾಸಿಂಗ್ ಪ್ಯಾಕೇಜ್. ಅದರಿಂದ ನಾವು ಈ ತರಗತಿಯಲ್ಲಿ ಮೂರು ಒಂದು ಪಾಠದ ಬಗ್ಗೆ ತಿಳಿಯೋಣ. ಮೊದಲನೇದಾಗಿ ಸವಿಚೈತ್ರ ಒಂದು ಪದ್ಯ. ನೆಲದಮ್ಮ ನವ ವಧುವಿನಂತೆ ಸಿಂಗಾರಗೊಳ್ಳುವುದು ಯಾವಾಗ? ನೆಲದಮ್ಮ ಯಾವ ರೀತಿಯಾಗಿ ಸಿಂಗಾರಗೊಳ್ತಾಳೆ, ಯಾವ ಥರ ಅವಳು ರೆಡಿ ಆಗ್ತಾಳೆ ಅಂತ. ಸೊ ನೆಲದಮ್ಮ ನವ ವಧುವಿನಂತೆ ಯುಗಾದಿಯ ದಿನ ಶೃಂಗಾರಗೊಳ್ಳುತ್ತಾಳೆ. ನಮ್ಮ ಒಂದು ಹಿಂದೂ ಸಂಸ್ಕೃತಿಯಲ್ಲಿ ನೀವು ಯಾವ ರೀತಿಯಾಗಿ ನ್ಯೂ ಇಯರ್ ಮಾಡ್ತೀರಾ 1ನೇ ತಾರೀಕೆ, ಅದೇ ರೀತಿಯಾಗಿ ನಾವು ಯುಗಾದಿ ನಮಗೆ ನ್ಯೂ ಇಯರ್. ಸೊ ಆ ದಿನ ಅಂದರೆ ನೇಚರಲ್ಲಿ ಎಲ್ಲ ಏನಾಗುತ್ತೆ, ಚೇಂಜಸ್ ಆಗುತ್ತೆ, ನೇಚರಲ್ಲಿ ಚೇಂಜಸ್ ಆಗುತ್ತೆ, ಗಿಡ ಚಿಗುರೋದಾಗಿರ್ಬೋದು, ಎಲ್ಲ ಹೊಸ ಹೊಸದು. ಯುಗಾದಿಯ ಸಂದರ್ಭದಲ್ಲಿ ನೆಲದಮ್ಮ ಹೇಗೆ ಸಿಂಗಾರಗೊಳ್ಳುತ್ತಾಳೆ, ಆ ದಿನ ಯಾವ ರೀತಿಯಾಗಿ ಅವಳು ರೆಡಿ ಆಗ್ತಾಳೆ, ಅಂದರೆ ನೇಚರ್ ಯಾವ ರೀತಿಯಾಗಿ ಚೇಂಜಸ್ ಆಗುತ್ತೆ ನೇಚರಲ್ಲಿ ಅಂತ. ಸೊ ಯುಗಾದಿಯ ಸಂದರ್ಭದಲ್ಲಿ ನೆಲದಮ್ಮ ಬಗೆ ಬಗೆಯ ಬಣ್ಣಗಳಿಂದ ಬರೆದ ಚಿತ್ರದ ಹಾಗೆ ಶೃಂಗಾರಗೊಳ್ಳುತ್ತಾಳೆ. ಅಂದರೆ ನಾವು ಡ್ರಾಯಿಂಗಲ್ಲಿ ಯಾವ ರೀತಿಯಾಗಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಯೂಸ್ ಮಾಡಿ ಡ್ರಾಯಿಂಗ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ, ಅದೇ ರೀತಿಯಾಗಿ ಅವಳು ಆ ರೀತಿಯಾಗಿ ಸಿಂಗಾರಗೊಂಡಿರುತ್ತಾಳೆ. ಚೈತ್ರದಲ್ಲಿ ಯಾವುದರ ವಾಲಗ ನಡೆದಿರುತ್ತದೆ? ಚೈತ್ರದಲ್ಲಿ ವಾಲಗ ಅಂದರೆ ಸೌಂಡ್, ಯಾವ ಥರ ಇವಾಗ ಮದುವೆಯಲ್ಲಿ ಯಾವ ರೀತಿಯಾಗಿ ಬಾರಿಸ್ತಾರೆ ಅಲ್ವಾ, ಅಥವಾ ಯಾವುದಾದ್ರೂ ಫಂಕ್ಷನ್ ಆದರೆ, ಸೊ ಅದೇ ರೀತಿಯಾಗಿ ಈ ಒಂದು ಯುಗಾದಿಯ ದಿನ ಯಾವ ರೀತಿಯಾಗಿ ಚೇಂಜಸ್ ಆಗುತ್ತೆ ಅಥವಾ ಯಾವ ರೀತಿಯಾಗಿ ಸೌಂಡ್ ಇದಾಗುತ್ತೆ. ಚೈತ್ರದಲ್ಲಿ ಪ್ರಾಣಿ ಪಕ್ಷಿಗಳ ವಾಲಗ ನಡೆದಿರುತ್ತದೆ. ಅಂದರೆ ಈ ಒಂದು ಯುಗಾದಿಯ ಆದಮೇಲೆ ಸೊ ನೇಚರಲ್ಲಿ ಚೇಂಜಸ್ ಬರುತ್ತೆ. ಅದೇ ರೀತಿಯಾಗಿ ಪ್ರಾಣಿ ಪಕ್ಷಿಗಳಲ್ಲೂ ಸಹ ಖುಷಿ ಸಂತೋಷ ಹೊಮ್ಮುತ್ತೆ. ಯಾಕೆಂದರೆ ಗಿಡ ಮರಗಳು ಚಿಗುರಿರುತ್ತೆ, ಹೊಸ ಹಣ್ಣು ಎಲ್ಲ ಗಿಡದಲ್ಲಿ ಬಿಟ್ಟಿರುತ್ತೆ. ಸೊ ಅದಕ್ಕೆ ಪ್ರಾಣಿ ಪಕ್ಷಿಗಳಿಗೆ ಆ ಒಂದು ಯುಗಾದಿಯ ನಂತರ ಏನಿದೆ ಅದು ಅವ್ರಿಗೆ ಖುಷಿಯನ್ನು ನೀಡ್ತವೆ. ಚೈತ್ರವು ಮಾಡುವ ಕೆಲಸವೇನು? ಚೈತ್ರವು ಪ್ರಕೃತಿಯ ಎಲ್ಲೆಲ್ಲೂ ಹಸಿರಿನಿಂದ ಕಂಗೊಳಿಸುತ್ತದೆ. ಯುಗಾದಿಯ ಚೈತ್ರದ ದಿನ ಏನಾಗುತ್ತೆ, ಎಲ್ಲೆಲ್ಲೂ ಹಸಿರು, ಎಲ್ಲ ಕಡೆ ಗ್ರೀನರಿ ಗ್ರೀನರಿ ಇದೆ. ಅಂದರೆ ಹೊಸ ಹೊಸ ಬೆಳೆಗಳು ಚಿಗುರುತ್ತೆ, ಹೊಸ ಮರಗಳು ಚಿಗುರುತ್ತೆ, ಮರಗಳ ಹಳೆ ಎಲೆಗಳು ಉದುರಿ ಹೊಸ ಒಂದು ಎಲೆಗಳು ಚಿಗುರುವ ಒಂದು ದಿನ ಆಗಿರುತ್ತೆ. ಯುಗಾದಿಯಲ್ಲಿ ಯಾವ ತಿನಿಸನ್ನು ಹಂಚುವ ಸಂಪ್ರದಾಯವಿದೆ? ಸೊ ಬೇರೆ ಬೇರೆ ಹಬ್ಬಗಳಲ್ಲಿ ಬೇರೆ ಬೇರೆ ತಿನಿಸುಗಳು ಇರೋ ರೀತಿಯಾಗಿ ಯುಗಾದಿಯಲ್ಲೂ ಸಹ ನಾವು ಬೇರೆ ಬೇರೆ ತಿನಿಸುಗಳನ್ನು ಮಾಡ್ತೀವಿ. ಸೊ ಮೇನಾಗಿ ಯುಗಾದಿಯಲ್ಲಿ ನಾವು ಬೇವು ಬೆಲ್ಲ, ನೀಮ್ ಮತ್ತು ಜಾಗ್ರಿ ಅದನ್ನು ನಾವು ಏನು ಮಾಡ್ತೀವಿ, ಹಂಚುವ ಸಂಪ್ರದಾಯ ಇದೆ. ಅದರಿಂದ ನಾವು ಸ್ವೀಟ್ ಮಾಡ್ತೀವಿ. ಋತುಗಳ ರಾಜ ಯಾರು? ಋತುಗಳು ಅಂದರೆ ಇದು ಬರುತ್ತಲ್ವಾ, ಸೀಸನ್ಸ್ ಬರುತ್ತಲ್ವ. ಸೀಸನ್ಸಲ್ಲಿ ಯಾವುದು ತುಂಬ ರಾಜ, ಕಿಂಗ್ ಸೀಸನ್ ಅಂತೀರಲ್ವ, ಅದು ಅಂದರೆ ವಸಂತ ಋತು. ವಸಂತ ಋತು ಅಂದರೆ ಅದು ಯುಗಾದಿಯ ನಂತರದ ಋತು. ಗುರಿ. ಮನಸ್ಸು ಅಳಿಯಾಸೆಗಳ ಸುಳಿಗೆ ಸಿಲುಕಬಾರದು ಏಕೆ? ನಮ್ಮ ಮನಸ್ಸು ನಮ್ಮ ಹತ್ರನೇ ಇರಬೇಕು, ಬೇರೆ ಒಂದು ಇದು ಹೋಗಿ ಸ್ಟಕ್ ಆಗಬಾರ್ದು, ಸಿಲುಕಬಾರ್ದು ಅಂತ ಹೇಳ್ತಾರೆ. ಸೊ ಮನುಷ್ಯನ ಮನಸ್ಸು ಅಳಿಯಾಸೆಗಳ ಸುಳಿಗೆ ಸಿಲುಕಬಾರದು, ಏಕೆಂದರೆ ನೆಲೆ ಇರದೆ ತೊಳಲುವುದು ಮನುಜ ಜೀವನವಲ್ಲ. ಸೊ ನಾವು ಯಾವುದೇ ರೀತಿಯಾಗಿ ಜೀವನದಲ್ಲಿ ದುಡುಕಬಾರದು. ನಮ್ಮ ದುಡಿಮೆಯ ಹೂವು ಫಲಿಸುವುದು ಯಾವಾಗ? ನಮ್ಮ ದುಡಿಮೆ, ನಾವು ದುಡಿಯೋ ಒಂದು ನಮಗೆ ಫಲಿಸುವುದು ಅಂದರೆ ನಮಗೆ ಅದರಿಂದ ಉಪಯೋಗ ಆಗೋದು ಅಥವಾ ಅದು ಸಕ್ಸಸ್ ಆಗೋದು ದುಡಿಯೋದು ಅಂದರೆ ಯಾವಾಗ ಅಂತ ಹೇಳ್ತೇವೆ. ನಾವು ಒಂದೇ ಗುರಿಯನ್ನು ಇಟ್ಟುಕೊಂಡು ದುಡಿದಾಗ ನಮ್ಮ ದುಡಿಮೆಯ ಹೂವು ಫಲಿಸುವುದು. ನಮಗೆ ಸಕ್ಸಸ್ ಯಾವಾಗ ಬರುತ್ತೆ ಅಂದರೆ ನಾವು ಒಂದೇ ಒಂದು ಟಾರ್ಗೆಟು ಒಂದೇ ಸೈಡ್ ಇರಬೇಕು, ಆವಾಗ ನಮ್ಮ ಒಂದು ದುಡಿಮೆಯ ಏನಾಗುತ್ತೆ, ಸಕ್ಸಸ್ ಸಿಗುತ್ತೆ. ಕೆರೆಗಳು ನಿಷ್ಪ್ರಯೋಜಕ ಆಗುವುದು ಯಾವಾಗ? ಕೆರೆಗಳು ನಿಷ್ಪ್ರಯೋಜಕ ಆಗುವುದು ಯಾವಾಗ? ನಿಷ್ಪ್ರಯೋಜಕ ಅಂದರೆ ವೇಸ್ಟ್, ಯೂಸ್ಲೆಸ್ ಆಗೋದು ಯಾವಾಗ ಲೇಕ್ಸ್ ಅಂದರೆ? ಪುಣ್ಯ ತೀರ್ಥಗಳು ಬರದ ಮೇಲೆ ನಾನಾ ಕೆರೆಗಳನ್ನು ತೋಡಿ ಫಲವಿಲ್ಲವೆಂದು ಹೇಳಿದ್ದಾರೆ. ಪುಣ್ಯ ತೀರ್ಥಗಳು ಅಂದರೆ ಬರೀ ಕೆರೆಗಳನ್ನು ತೋಡಿ ಬಿಟ್ಟರೆ ಅದು ಪ್ರಯೋಜನ ಇಲ್ಲ. ಸೊ ಆ ಕೆರೆಯಲ್ಲಿ ಯಾವಾಗ ನೀರು ಬರುತ್ತೆ, ಆ ಕೆರೆಯ ನೀರನ್ನು ಜನರು ಯಾವಾಗ ಉಪಯೋಗಿಸ್ಕೊತಾರೆ, ಸೊ ಆವಾಗ ಆ ಒಂದು ಕೆರೆಯ ಒಂದು ಪ್ರಯೋಜನ ಆಗುತ್ತೆ. ಇಲ್ಲಾಂದರೆ ಅದು ನಿಷ್ಪ್ರಯೋಜಕ, ಯಾರಿಗೂ ಉಪಯೋಗವಿಲ್ಲದ ಒಂದು ರೀತಿಯಾಗುತ್ತೆ. ಧನವಿದ್ದಲ್ಲಿ ಇರಬೇಕಾದ ಗುಣ ಯಾವುದು? ಧನವಿದ್ದಲ್ಲಿ ಇರಬೇಕಾದ ಗುಣ ದಯೆ. ಅಂದರೆ ನಮ್ಮ ಹತ್ರ ದುಡ್ಡಿದ್ರೆ ನಮ್ಮ ಹತ್ರ ದಯೆನೂ ಇರಬೇಕು. ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲ್ಲಿ, ಇದು ಕೊನೆಯ ಒಂದು ಚಾಪ್ಟರ್ ಆಗಿರುತ್ತೆ, ಸಾರಿ ಪದ್ಯ ಆಗಿರುತ್ತೆ. ಕೌರವನ ಸೇನೆಯು ಉತ್ತರನಿಗೆ ಹೇಗೆ ಕಾಣಿಸಿತು? ಕೌರವರ ಒಂದು ಸೇನೆ, ದೊಡ್ಡದಾದ ಒಂದು ಸೇನೆ ಉತ್ತರನಿಗೆ ಯಾವ ರೀತಿಯಾಗಿ ಅವನಿಗೆ ಕಾಣಿಸುತ್ತೆ? ಕೌರವರ ಸೇನೆಯು ಉತ್ತರನಿಗೆ ವಿಶಾಲವಾದ ಸಮುದ್ರದಂತೆ ಕಾಣಿಸುತ್ತೆ. ಅವನಿಗೆ ಯಾವ ಥರದ ಕಾಣಿಸುತ್ತೆ? ದೊಡ್ಡದಾದ ಒಂದು ವಿಶಾಲವಾದ ಒಂದು ಸಮುದ್ರದಂತೆ, ಓಷನ್ ಯಾವ ರೀತಿಯಾಗಿರುತ್ತೆ ಆ ಥರ ಕಾಣಿಸ್ತಾರೆ. ದುರಕ್ಕೆ ಬೆನ್ನು ಹಾಕಿದರೆ ಏನು ಪ್ರಾಪ್ತಿಯಾಗುತ್ತದೆ? ದುರಕ್ಕೆ ಅಂದರೆ ನಾವು ಒಂದು ಕೆಲಸಕ್ಕೆ, ಕಾರ್ಯಕ್ಕೆ ಹೆದರ್ಕೊಂಡು ಓಡೋದ್ರೆ ಅದರ ಅರ್ಥ ಏನು ಅಂದರೆ, ದುರಕ್ಕೆ ಬೆನ್ನು ಹಾಕಿ ಓಡಿದರೆ ಪಾಪ ಪ್ರಾಪ್ತಿಯಾಗುತ್ತದೆ, ಅದರಿಂದ ನಮಗೆ ಸಕ್ಸಸ್ ಸಿಗಲ್ಲ, ಪಾಪ ಪ್ರಾಪ್ತಿಯಾಗುತ್ತೆ.
ಅರ್ಜುನನನ್ನು ಯಾರು ನಾಡನರಿ ಎಂದು ಕರೆದಿದ್ದಾರೆ? ಅರ್ಜುನನು ಉತ್ತರನನ್ನು, ಉತ್ತರ ಅನ್ನೋ ಒಂದು ಪರ್ಸನ್ ನೇಮ್, ಅದು ಆನ್ಸರ್ ಅಲ್ಲ, ಉತ್ತರ. ಉತ್ತರನನ್ನು ನಾಡನರಿ ಎಂದು ಕರೆದಿದ್ದಾರೆ. ಸುರರ ಸತಿಯನ್ನು ಸ್ಥಾನವನ್ನು ಯಾರು ತುಂಬುತ್ತಾರೆ? ಸುರರ ಸತಿಯರ ಸ್ಥಾನವನ್ನು ಅರಮನೆಯ ನಾರಿಯರು ತುಂಬುತ್ತಾರೆ. ಉತ್ತರನು ನಿಟ್ಟೋಟದಲ್ಲಿ ಓಡಿದ್ದು ಏಕೆ? ಉತ್ತರ ಯಾಕೆ ಓಡೋದ ಅಲ್ಲಿಂದ? ಉತ್ತರನು ಸೈನ್ಯವನ್ನು ಕಂಡು ಯುದ್ಧ ಮಾಡಲು ಹೆದರಿ ಓಡಿದನು. ಉತ್ತರನ ಏನ್ ಮಾಡ್ತಾನೆ? ಅರ್ಜುನನ ಒಂದು ಸೈನ್ಯವನ್ನು ನೋಡಿ ಅವನು ಅಲ್ಲಿಂದ ಏನಾಗ್ತಾನೆ? ಅಲ್ಲಿಂದ ಅವನು ಓಡೋಗ್ತಾನೆ. ಉತ್ತರನಿಗೆ ಇಂದ್ರ ಪದವಿ ಏಕೆ ಬೇಕಿಲ್ಲ? ಉತ್ತರನಿಗೆ ಅವನಿಗೆ ರಾಜ ಆಗಬೇಕು ಅಥವಾ ಇಂದ್ರ ಪದವಿ ಅವನಿಗೆ ಬೇಕಿಲ್ಲ. ಯಾಕೆ ಬೇಕಿಲ್ಲ ಅಂದರೆ, ಉತ್ತರನಿಗೆ ಯಾಕೆ ಅಂದರೆ ಯುದ್ಧ ಮಾಡಿದ್ರೆ ಅವನಿಗೆ ಪದವಿ ಸಿಗುತ್ತೆ, ಇಲ್ಲಾಂದರೆ ಅವನಿಗೆ ಆ ಪದವಿ ಸಿಗಲ್ಲ, ರಾಜ ಪದವಿ. ಉತ್ತರನಿಗೆ ಇಂದ್ರ ಪದವಿ ಪಡೆಯೋದಕ್ಕಿಂತ ಜೀವ ಉಳಿಸುವುದು ಬದುಕುವುದೇ ಒಳಿತೆನಿಸಿತು. ಯುದ್ಧ ಮಾಡಿ ಇಂದ್ರ ಪದವಿ ಪಡೆಯೋದಕ್ಕಿಂತ ಯುದ್ಧಕ್ಕೆ ಹೆದರಿ ಓಡಿ ಹೋಗಿ ಏನಾಗುತ್ತೆ, ಜೀವ ಉಳಿಸ್ಕೊಂಡ್ರೆ ತಾನೇ ನಾನು ನೆಕ್ಸ್ಟು ರಾಜ ಆಗೋದು ಅಥವಾ ನಾವು ಬದುಕೋಕ್ಕಾಗೋದು. ಸೊ ಅದು ಹೇಳ್ತಾ ಇದ್ದಾರೆ, ಈ ಯುದ್ಧ ಬೇಡ, ಯುದ್ಧದಿಂದ ಪಾರಾಗಬೇಕು ಅನ್ನೋದು, ಯುದ್ಧದಿಂದ ಪಾರಾಗಿ ಜೀವ ಉಳಿಸ್ಕೊಳ್ಳೋದು ಅವನಿಗೆ ಬೇಕಾಗಿತ್ತು. ಸೊ ಅದಕ್ಕೆ ಅವನು ಅಲ್ಲಿಂದ ಅವನು ಹೇಳ್ತಾನೆ, ಇಂದ್ರ ಪದವಿ ನನಗೆ ಬೇಕಾಗಿಲ್ಲ ಅಂತ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೂ ನೀವು 10ನೇ ತರಗತಿ ಆಗಿದ್ದರೆ ಅಥವಾ ದ್ವಿತೀಯ ಭಾಷೆ ಕನ್ನಡ ಒಂದು ಲ್ಯಾಂಗ್ವೇಜ್ ಆಗಿದ್ದರೆ ಪ್ಲೀಸ್ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ನೆಕ್ಸ್ಟ್.